ಬೋಧಿಸುವುದು ಗುರು ರೂಪಾಗೆ.
ಮನದೋಳು ವ್ಯಾಪಿಸಿದ ಕಸಗುಣನೇ ಉಡಗೆ ಮಾಡಿದೆ ಹಸನಾಗಿ.
ಮನದೋಳು ಯಪಸೆದ ಕಸಗುಣಗಳ ಉಡುಗೆ ಮಾಡೋನೆ ಆತನ ಹಸನಾಗೆ.
ಮನದೋಳು ವ್ಯಾಪಿಸಿದ ಕಸಗುಣನೇ ಉಡಗೆ ಮಾಡೋನೆ ಹಸನಾಗಿ.
ಮನದೋಳು ಯಪಸೆದ ಕಸಗುಣಗಳನ್ನ ಉಡುಗೆ ಮಾಡೋನೆ ಆತನ ಹಸನಾಗೆ.
ಪರಮದೇಶನ ಆಳುನೆ ರಗನ, ಪರಮದೇಶನ ಆಳುನೆ
ಹಸನಾಗೆ.
ಜಾಗವೆಂಬ
ಕಸವನೆ ನೀ ಸರಿಸೋ ಮೋಯಂಬ ಕಸವನ್ನು ನೇಸರಿಸೋ. ರಗ ಎಂಬ ಕಸಬರಗೆ ನೀ ಸರಿಸೋ ಮೋಯಂಬ ಕಸವನ್ನು ನೇಸರಿಸೋ. ರಗ ಎಂಬ ಕಸವನ್ನು ನೇಸರಿಸೋ ಮೋಯಂಬ ಕಸವನ್ನು ನೇಸರಿಸೋ. ರಗ ಎಂಬ ಕಸಬರಗೆ ನೇಸರಿಸೋ ಮೋಯಂಬ ಕಸವನ್ನು ನೇಸರಿಸೋ. ವಚನ
ಭಾವ ಏರಿತೋ,
ವಚನ
ಭಾವ ಏರಿತೋ.
ಗುರು ಕರ್ಣದಿಂದ ಒಲದ ಕಸಬರಗೆಯೋ ಎನಗೆ ಬೋಧಿಸುವುದು ಗುರು ರೂಪಾಗೆ.
ಹೌದ. ಕೇರಿ ನಾಥನ ಪಾದ ಕಮಲ ದೊರಕುವುದು ನೀರಲಿ ನಿರ್ಮಲ.
ಅನ್ಯಕೆರೆ.
ನಾಥನ ಪಾದ ಕಮಲ ತೊರೆಯೋಳು ಮೆರೆಯುವ ನಿರ್ಮಲ.
ಅಣ್ಣಿಗೇರಿ ನಾಥನ ಪಾದ ಕಮಲ ದೊರಕುವುದು ನೀರಲಿ ನಿರ್ಮಲ.
ಅನ್ಯ ನಾಥನ ಪಾದ ಕಮಲ ತೊರೆಯೋಳು ಮೆರೆಯುವ ನಿರ್ಮಲ.
ಎಂಬುವ ವಚನ ಬೆಳಕಿನ ಕಿರಣ,
ಎಂಬುವ ವಚನ ಬೆಳಕಿನ ಕಿರಣ,
ಎಂಬುವ
ನಿಜ ವಚನ. ಗುರು ಕರುಣದಿಂದ ಒಲದ ಕಸವನ್ನೆಲ್ಲ ದುಡುಕಿ ಬಾಳ ಗುರು ರೂಪಾಗೆ.
ಗುರು ಕರಣದಿಂದ ನನ್ನ ಹಸ್ತಕ್ಕೆ ಬಂದ ಕಸಬರಿಗೆಯು ಇದಾದರೂ ನನಗೆ ಗುರು ರೂಪವಾಗಿ ಇರುವುದು, ಇದಾದರೂ ನನಗೆ ಗುರು ಬೋಧನೆಯನ್ನು ಕೊಡುತ್ತದೆ. ಹೇಗೆಂದರೆ, ನಾವು ಇರುವ ಮನೆಗಳು ಕಲ್ಲು ಮಣ್ಣು ಕಟ್ಟಿಗೆಗಳಿಂದ ಕಟ್ಟಿದ ಮನೆಗಳು, ಆದರೆ ವಾಸ ಮಾಡುವ ಮನೆಯು ನಮ್ಮ ಮನಸ್ಸೆಂಬ ಮನೆಯ ಕಸವನ್ನೆಲ್ಲ ಹುಡುಗಿ ಹಸನಾಗಿ ಇಡದ ಮನೆಯಲ್ಲಿ ನಾವು ಹೇಗೆ ಇರುವುದಿಲ್ಲವೋ ಹಾಗೆ ಹಸನಿರದ ಮನೆಯಲ್ಲಿ ಪರಮಾತ್ಮನು ವಾಸಿಸಲಾರನು. ನೀವು ಇರುವ ಮನೆ ಹುಡುಗುವ ಈ ಕಸಬರಿಗೆಯು, ಆದರೆ ದೇವರು ನಮ್ಮ ಮನಸ್ಸೆಂಬ ಮನೆಯ ಕಸವನ್ನು ಹುಡುಗುವುದು ವೈರಾಗ್ಯವೆಂಬ ಕಸಬರಿಗೆ. ವೈರಾಗ್ಯವೆಂದರೆ ತ್ಯಾಗ, ಅಂದರೆ ಬಿಡುವಿಕೆ. ಹೆಂಡರು ಮಕ್ಕಳು ಬದುಕು ಭಾಗ್ಯವನ್ನು ತನ್ನ ಶರೀರ ಮೊದಲು ಮಾಡಿಕೊಂಡು ಅನಿತ್ಯ ಪ್ರಪಂಚದ ಮೇಲಿರುವ ಯಾವ ಮೋಹ ಎಂಬ ಕಸವು ಮನೆ ತುಂಬಿ ಹರಡಿರುವುದು, ಆ ಮೋಹ ಎಂಬ ಕಸವನ್ನು ಸಮೇತವಾಗಿ ಹುಡುಗುವ ತ್ಯಾಗವೆಂಬ ಕಸಬರಿಗೆಯನ್ನು ದಾನ ಮಾಡು. ಅಂದರೆ ನೀನು ಕೈಲಾಸವನ್ನು ಹೊಂದುವಿ. ಈ ಗುರು ರೂಪದ ಕಸಬರಿಗೆ ಆದರೂ ನನಗೆ ಗುರು ಬೋಧನೆಯನ್ನು ಕೊಡುತ್ತದೆ. ಗುರು ರೂಪ ಬಲ್ಲವರಿಗೆ ಎಲ್ಲವೂ ಗುರು ರೂಪ.
ಏಯ್ ನಿಜಗುಣ, ಕಸ ಹೊಡೆಯೋದ ಆಯ್ತೋ ಇಲ್ಲೋ? ಯಾವಾಗ ನೋಡಿದ್ರು ವಟ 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 ಅಂತಿರ್ತಿಯಲ್ಲ, ಏನದು? ಕಸಬರಿಗೆ ಯಾಕೋ ನಮಸ್ಕಾರ ಮಾಡ್ತಾ ಇದ್ದೀಯಾ?
ತಾಯಿ, ಗುರು ಗುರು ಎಂದು ಗುರುನಾಮ ಸ್ಮರಣೆಯನ್ನು ಮಾಡುತ್ತಿರುವೆನು ಮತ್ತು ಈ ಬೋರಿಕೆಯನ್ನು ಗುರು ಭಾವದಿಂದಲೇ ನೋಡುತ್ತಿರುವೆನು ಮತ್ತು ಈ ಬೋರಿಕೆಯನ್ನು ಗುರು ಭಾವದಿಂದಲೇ ನಮಸ್ಕಾರ ಮಾಡುತ್ತಿರುವೆನು.
ಅವ್ವಾ ತಾಯಿ, ಗುರು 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 ಗುರು, ಎದ್ರ ಗುರು, ನಿಂತ್ರ ಗುರು, ಮಕ್ಕೊಂಡ್ರು ಗುರು, ಏನ್ ಮಾಡಿದ್ರು ಗುರು. ಏಯ್, ನಿನಗೇನು ಗುರುವಿನ ವಿಕಾರ ಹಿಡಿದಿದ್ಯೇನಾ?
ಮಗಳೇ, ಬೇಡ ಬೇಡ ಅಂದು ಎಷ್ಟು ಹೇಳಿದ್ರು ಕೇಳದೆ ಬೇಡದಷ್ಟು ಹಣವನ್ನು ಕೊಟ್ಟು ಚಲೋ ಇಟ್ಕೊಂಡೆ.
ಹಾ ಹಾ
ಇವನೇನೆ ಮನುಷ್ಯನೇ, ಯಾವಾಗಲೂ ಗುರು ಗುರು ಎಂದು ಗುರುಗಳಿಸವನು ನಾಯಿ ಕುಲದವನು.
ಹಾ.
ಅಮ್ಮ ತಾಯಿ, ನಾಯಿ ಕಿಮ್ಮತ್ತಾದರೂ ಎಲ್ಲಿಂದ ಬರಬೇಕು? ಅಣ್ಣ ಕೊಟ್ಟ ಸಲುವುತ್ತಿರುವ ನಾಯಿ ಗುರು ಗುರು ಎಂದು ಗುರುನಾಮ ಸ್ಮರಣೆಯನ್ನು ಮಾಡುತ್ತಿರುವುದು. ನಾವು ಮನುಷ್ಯರಾಗಿ ಅರಿವಿನ ಜನ್ಮದವರಾಗಿ ಗುರುನಾಮವನ್ನು ಉಚ್ಚರಿಸದೆ ನಮಗೆ ನಾಯಿ ಕಿಮ್ಮತ್ತಾದರೂ ಎಲ್ಲಿಂದ ಬರಬೇಕು?
ಏನಂದೆಯೋ ಮೂರ್ಖ, ನಮಗೆ ನಾಯಿಯ ಕಿಮ್ಮತ್ತು ಸಹ ಇಲ್ಲ ಎನ್ನುತ್ತಿರುವೇನೋ?
ತಾಯಿ, ಅಣ್ಣ ಹಾಕಿ ಸಲುವುತ್ತಿರುವ ಯಜಮಾನನು ಕೂಡ ನಾಯಿ ಹೇಗಿರುತ್ತದೆ?
ಅನ್ನ ಹಾಕಿ ಸಲಹುವಂತ ಯಜಮಾನನ ಬಾಗಿಲನ್ನು ಕಾಯುತ್ತಾ ನಾಯಿ ಬಾಗಿಲಲ್ಲೇ ಬಿದ್ದಿರುತ್ತದೆ.
ಅಂತ ಮೂಕ ಪ್ರಾಣಿಯಾದ ನಾಯಿಯು ಸಹ ಯಾರು ಅನ್ನ ಹಾಕಿ ಸಲುವುತ್ತಿರುವರು ಅವರ ಉಪಕಾರವನ್ನು ಸ್ಮರಿಸಿ ಅವನಲ್ಲಿ ಪೂರಾ ನಂಬಿಕೆಯನ್ನು ಇಡುವುದು. ನಮಗೆ ಅನ್ನ ಕೊಟ್ಟ, ಮಳೆ ಕೊಟ್ಟ, ಬೆಳೆ ಕೊಟ್ಟ ಸಲುವುತ್ತಿರುವ ಆತನಲ್ಲಿ ನಂಬಿಕೊಳ್ಳುವವರಾದ ನಮಗೆ ನಾಯಿ ಕಿಮ್ಮತ್ತಾದರೂ ಎಲ್ಲಿಂದ ಬರಬೇಕು? ಅನ್ನ ಹಾಕಿ ಸಲುವುತ್ತಿರುವ ಆತನಲ್ಲಿ ನಂಬಿಕೊಳ್ಳುವವರಾಗಿ ಆತನ ಉಪಕಾರವನ್ನು ನನ್ನಂತೆ ಸ್ಮರಿಸಬೇಕೆಂದರು ಆ ನಾಯಿಯಾದರೂ ಗುರು ಬೋಧನೆಯನ್ನು ಕೊಡುತ್ತದೆ. ಅದಕ್ಕೆ ನಾವು ಯಾರಾದರೂ ಗುರು ಭಾವದಿಂದಲೇ ಸ್ಮರಿಸುತ್ತೇವೆ. ಗುರು ರೂಪ ಬಲ್ಲವರಿಗೆ ಎಲ್ಲವೂ ಗುರು ರೂಪ.
ಇರ್ಲಿ, ಆ ಬಟ್ಟಲಿನಲ್ಲಿ ಸ್ವಲ್ಪ ಎಣ್ಣೆ ಇದೆ, ಅದನ್ನ ತೆಗೆದುಕೊಂಡು ನನ್ನ ತಾಯಿಯ ಕೈ ಕಾಲುಗಳಿಗೆ ಹಚ್ಚಿ ಅವಳ ಕೈ ಕಾಲುಗಳ ಸೇವೆ ಮಾಡು.
ಗುರು ಆಜ್ಞೆ.
ಏನು ಮೂರ್ಖ, ಏ ನಿಜಗುಣ, ಈ ಎಣ್ಣೆ ಬಟ್ಟೆಲ್ಲ ತೆಗೆದುಕೊಂಡು ನನ್ನ ಕಾಲುಗಳನ್ನು ತಿಕ್ಕಿ ನರನಾಗ ಸತನ ಮಾಡು. ಮಗಳೇ, ಎಣ್ಣೆ ಬಟ್ಟೆಲ್ಲ ಕೊಟ್ಟು ಕಳಿಸು.
ತೆಗೆದುಕೋ ನಿಜಗುಣ.
ತಾಯಿ ತಾ ಸದ್ಗುರು ತೋರಿಸಿಕೊಟ್ಟ ಸೇವೆಯೇ ನನ್ನ ಸದ್ಗುರುಗಳು. ನಿಮ್ಮ ಪಾದುಕೆಗಳು ಗುರುಪಾದ ಸೇವೆಯು ಅವು ಅವುಗಳ ಸೇವೆಯನ್ನು ಭಕ್ತಿ ಪೂರ್ವಕವಾಗಿ ಮಾಡುತ್ತೇನೆ.
ಹಾ, ಸರಿಯಾಗಿ ಮಾಡು.
ಖಾಲಿ ಮಾಳ್ಪದು ಸಮಭಾವ ಸರ್ವನ ದೇವ ತುಂಬಿ ತುಳಕುವ ಅನುಭಾವ ಸರ್ವರಲ್ಲಿ ನೋಡ್ಬಾದು ಸಮಭಾವ ಸರ್ವನ ದೇವ ತುಂಬೆ ತುಳಕುವ ಅನುಭಾವ ತಿಳಿದವನೇ ನಿಜ ದೇವ. ಸರ್ವರಲ್ಲಿ ಸರ್ವನ ದೇವ ಅನುಭಾವ. ನಮ್ಮ ರೂಪವು ಬಿನ ತೋರುವ ಇರುವಂತ ಬರುವನು, ಇರುವಂತ ಬರುವೆನು ಜೀವ ಮೋಹಿಯ.
ಹೊಡೆ ಹೊಡೆ
ಹೌದಾ?
ಹೊಡೆ. ಹೌದು.
ರೂಪವೆಲ್ಲ ಪರಮಾತ್ಮನ ಅಕಲ ಎಂಬುದ ತಿಳಿಯುವುದನ್ನು ಒಪ್ಪಿಗೆ ಪರಮುಜೇಲ.
ಏ ನಿಜಗುಣ, ಎಣ್ಣೆ ಹಚ್ಚುತ್ತಿದ್ದವನು ಒಮ್ಮಿಂದೊಮ್ಮೆಲೆ ಎದ್ದು ನಿಂತಿಯಲ್ಲ, ಸರಿಯಾಗಿ ನನ್ನ ತಾಯಿಯ ಪಾದ ಸೇವೆಯನ್ನು ಮಾಡುವಿಯೋ ಅಥವಾ ಬೆನ್ನಿನ ಮೇಲೆ ನಿನಗೆ ಪಾದ ಪ್ರಹಾರ ಮಾಡಬೇಕು?
ತಾಯಿ, ಈ ಕಠಿಣ ಶರೀರ ಒದೆಯುವುದರಿಂದ ತಮ್ಮ ಕೋಮಲವಾದ ಪಾದುಗಳಿಗೆ ಎಷ್ಟು ಪೆಟ್ಟು ಹತ್ತಿರಬಹುದು ತಾಯಿ, ಎಷ್ಟು ನೋವಾಗಿರಬಹುದು.
ಸಾಕು ಸಾಕು. ನೋಡು, ಬೇಗ ಬೇಗ ಎಣ್ಣೆಯನ್ನ ನನ್ನ ತಾಯಿಯ ಕೈಕಾಲುಗಳಿಗೆ ಹಚ್ಚು. ತಲೆಗೂ ಕೂಡ ಎಣ್ಣೆಯನ್ನ ಹಚ್ಚಿ ತಲೆ ಬಾಚಿ ಸಿದ್ಧಗೊಳಿಸು. ಆಕೆ ಕೂಡ ಸ್ನಾನ ಮಾಡುವ ಸಮಯವಾಯಿತು.
ಸದ್ಗುರು, ಎಂಥ ನಿನ್ನ ಉಪಕಾರವು, ಎಂಥ ಉತ್ತಮ ಉತ್ತಮ ಸೇವೆಯನ್ನು ದಯಪಾಲಿಸುತ್ತಿರುವನು. ಕುಂಬಾರನು ಪಾತ್ರೆಗಳನ್ನು ಮಾಡುವ ಕಾಲಕ್ಕೆ ಮಣ್ಣಿನಲ್ಲಿ ನೀರನ್ನು ಬೆರೆಸಿ ಅದನ್ನು ತುಳಿದು ತುಳಿದು ಹದನ ಮಾಡುವಂತೆ ಸದ್ಗುರು ನನ್ನನ್ನು ಮುಕ್ತಿ ಪಾತ್ರೆ ಮಾಡಲಿಕ್ಕೆ ಹದನ ಮಾಡಿಕೊಳ್ಳುವುದಕ್ಕಾಗಿ ಹೇ ಇಂಥ ಬ್ರಹ್ಮ ರಾಕ್ಷಸರ ಸೇವೆಯಲ್ಲಿ ಬಿಟ್ಟು ಇಟ್ಟು ಹೋಗಿರುವನು. ಇವರು ತುಳಿದಂತೆ ತುಳಿಸಿಕೊಂಡು ಗುರು ದೃಷ್ಟಿಗೆ ಹದವಾಗಿ ನಿಲ್ಲುತ್ತೇನೆ. ಇದು ಭಯಂಕರ ಬ್ರಹ್ಮ ರಾಕ್ಷಸಿಯ ತಲೆ, ಇದರ ತಲೆಯು ಕರ್ಣ ಪಿಶಾಚಿಯ ತಲೆ. ನನ್ನ ಕರ್ಮಗಳ ಕಡೆ ಕಣ್ಣು ಬಿಟ್ಟು ನೋಡು, ಅವು ಬ್ರಹ್ಮ ರಾಕ್ಷಸಿ ಎಣಿಸಿ ತಮ್ಮ ಗುರು ಬೋಧನೆಯನ್ನು ನನಗೆ ಮಾಡುವುದರಿಂದ ಆ ಕರ್ಮಗಳಿಂದ ನೀನು ದೂರು ಇರು ಎಂದು ತಮ್ಮ ಗುರು ಬೋಧನೆಯನ್ನು ಮಾಡುವುದರಿಂದ ಈ ಜೀವಂತ ಬ್ರಹ್ಮ ರಾಕ್ಷಸಿ ಆದರೂ ನನಗೆ ಗುರು ರೂಪವಾಗಿ ಇರುವುದರಿಂದ ಚೆನ್ನಾಗಿ ಇದರ ತಲೆಯನ್ನು ತೆಕ್ಕುತ್ತೇನೆ. ಒವ್ವ, ತಲೆ ಎಂಬ ಭೀಕರ ಪಾಪದಿಂದ ತುಂಬಿದ ತಲೆಯು.
ಆ ತಾಯಿ ತಾಯನಗ ಬಟಲ ನಾವು ತಾಯಿ ತಾಯನಗ ಬಟಲ
ತಾಯಿ ತಾಯಿಯ
ಬಲೆ ಬಲೆ ಎಂತ ಈ ತಲೆಯೋ ತುಂಬಿ ತುಳುಕೋದ ಪಾಪದ ಹೊಳೆಯೋ.
ಬಲೆ ಬಲೆ ಯಾಂದಯೇ ಕರೆಯೋ ತುಂಬಿ ತುಳುಕುವ ಪಾಪದ ಮನವೋ.
ಬಲೆಯೇ ಕಲೆಯೋ ತುಂಬಿ ತುಳುಕೋದು ಪಾಪದ ಹೊಳೆಯೋ.
ಬಲೆ ಬಲೆ
ಬೇಗ
ನಿಮ್ಮ
ಹೌದ ಒನ್ಸ್ ಮೋರ್. ಕಾಯನಗ ಬಾಟಲ ನಿನ್ನ ತಲೆಗೆ ಉಣಿಸುವೆ ತೈಲ. ಆ, ಏನಿದು ಆಶರ ಕಂಡನವ ಹೊಸ ಪರಿ ಹುಟ್ಟ ಕುರುಡಿಯ ಇದೆ ನಾನ ಕಣ ಹಚ್ಚಾವ ಎರಡು ಕಣ್ಣ.
ಹೊಟ್ಟ ಕೊರಡೆ ಅದೆ ನಾನು ಕಣ ಜಾವ ಎರಡು ಕಣ್ಣ.
ಏನಿದು ಆಶರ ಕಂಡನವ ಹೊಸ ಪರಿ ಹುಟ್ಟ ಕುರುಡಿಯ ಇದೆ ನಾನ ಕಣ ಹಚ್ಚಾವ ಎರಡು
ಏನದ ಜಯ ಕಂಡೆ ನವ ಹೊಸ ಪರೆ ಹೊಟ್ಟ ಕೊರಡೆ ಅದ ನಾನು ಕಣ ಜಾವ ಎರಡು ಕಣ್ಣ.
ಮಗಳೇ ಬಾಬಾ ಪ್ರೇಮಿಲ ನಾ ಹೊಂದುವೆ ಇನ್ನು ಹೊಸ ಜನ್ಮ.
ನೋಡುವಯ್ಯ ಮಗಳೇ ಬಾಬಾ ಪ್ರೇಮೇಲ ನೋಡುವಯ್ಯ ನೇತ್ರದ ಶೋಭಾ.
ಮಗಳೇ ಬಾಬಾ ಪ್ರೇಮಿಲ ನಾ ಹೊಂದುವೆ ಇನ್ನು ಹೊಸ ಜನ್ಮ.
ಮಗಳೇ ಬಾಬಾ
ನಾ ಕಂಡೇನ ಸಂಧಿಯ ನಿಯಮ,
ಕಂಡೆ ಜಯ ನೇಮ.
ಹೌದಾ? Once more. ಏನಿದು ಆಶರ ಕಂಡೆ ನವ ಹೊಸ ಪರಿ ಹುಟ್ಟ ಕುರುಡೆ ಇದೆ ನಾನ ಕಣ ಹಚ್ಚಾವ ಎರಡು ಕಣ್ಣ.
ಹೊರಡಿ
ಮಗಳೇ ಬಾಬಾ ಪ್ರೇಮೇಲೋ
ಬಂದು ನೋಡ ನೇತ್ರ
ನೋಟ ಮಗಳೇ
ಬಂದು ನೋಡ ನೇತ್ರದ ಸ್ವಭಾವ.
ಎನಗಾಗಿರುವುದು ಪೂರ್ಣದ ಹಬ್ಬ, ಎನಗಾಗಿರುವುದು ಪೂರ್ಣದ ಹಬ್ಬ, ಬಿಡಲಾರದ ಮನದೊಳು ಹೋಪ. ಅಡೆ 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 ಆಹಾ.
ಹಲೋ, ಏ ತಿರುಗ ತಿರುಗಲ. ಹಾ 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 ರೇ. ಯ. ಆ. ಯ. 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 ಆ. ಉಳು. ಏ ತಿರುಗಿರಿ. ರೇ. ಅವಳ
ಏನಿದು ಆಶ್ಚರ್ಯ ಕಂಡೆ ನವ ಹೊಸ ಪರಿ ಹುಟ್ಟ ಕುರುಡೆ ಇಲ್ಲೇ ನಾನ ಕಣ ಹಚ್ಚಾವ ಎರಡು ನನ್ನ.
ಮನಸ್ ಮೂರು. ಹೌಳು.
ಮಗಳೇ ಪ್ರೇಮಲ, ಬೇಗ ಬಾರವ, ಬೇಗ ಬಾ.
ಅಮ್ಮ ಅಮ್ಮ,
ನನ್ನ ಕಣ್ಣುಗಳು ಹತ್ತಿವೆ.
ಏನಾಯ್ತಮ್ಮ, ಏನಾಯ್ತು?
ಏನಾಯಿತು ಏನಾಯಿತು ಮಗಳೇ? ದಿವ್ಯ ಪ್ರಭಾವಳ ಪರಮ ಪುರುಷನೇ, ಈ ನಿನ್ನ ಹಸ್ತ ಪ್ರತಿ ಶ್ರೇಷ್ಠನ್ನು ಉಂಟು ಮಾಡತಕ್ಕದ್ದು ಪ್ರಭಾವಳ ಎಂಬ ಇಂಗಿತನ ಹರಿಯದೆ ಈ ನಿನ್ನ ಹಸ್ತದಿಂದ ಅಂತ ಅಗ್ನಿ ಸೇವೆ ಮಾಡಿಸಿಕೊಂಡು ಅಲ್ಲದವರು ನಮ್ಮ ಹತ್ತಿರ ಅವರ ಇದ್ದು ನನ್ನ ಪಾಪಗಳನ್ನು ಸುಟ್ಟು ಉದ್ಧಾರ ಮಾಡೋಣದಿ. ನನ್ನ ಕಣ್ಣುಗಳು ಬಂದು ಏನು ರೂಪ, ಏನು ಹೊಳಪ, ಏನು ಚಂದ ಕಾಣುತ್ತದ. ಮಗಳೇ ಬೇಗ ಬಾರಮ್ಮ, ಬೇಗ ಬಾ.
ಅಮ್ಮ, ಇದೆಂಥ ವಿಚಿತ್ರವಾದ ವ್ಯವಹಾರವನ್ನು ನಾವಿಬ್ಬರೂ ಇಂದು ಲೋಕದಲ್ಲಿ ನೋಡುತ್ತಿದ್ದೇವೆ.
ಹೌದು.
ನೀನೇನು ಇಂದಿನ ಕುರುಡಿ, ನಿನ್ನೆಯ ಕುರುಡಿ, ಹುಟ್ಟು ಕುರುಡಿಯಾದವಳು ನೀನು.
ಹ್ಮ್ ಹೌದು.
ಹುಟ್ಟು ಕುರುಡಿಯಾದವಳಿಗೆ ಕಣ್ಣು ಬರುತ್ತಿದೆ ಎಂದರೆ ಇದೆಂಥ ವಿಚಿತ್ರವಾದ ಆಶ್ಚರ್ಯವಾದ ವಿಷಯ.
ಹೌದಲ್ಲ? ಹೌದು ಮಗಳೇ.
ಅಮ್ಮ, ಇದು ಯಾವ ಮಹಾಮಹಿಮನಿಂದ ಆಗಿರಬಹುದು?
ಹ್ಮ್ ಆಗಿರಬಹುದು ಮಗಳೇ. ಮಗಳೇ, ಪುಣ್ಯಮಯ ಶಬ್ದ ನಮ್ಮ ಮಸ್ತಕದಲ್ಲಿ ಇರುವುದೇ, ಮಸ್ತಕದಲ್ಲಿ ಮಾತ್ರ ಎಂದು ಬಂದಿದ್ದಿಲ್ಲ.
ಹಾ
ಇದು ಇಂದ ಆಗಾದ ಮಾಯಮ ಮಹಿಮಾ ಪುರುಷರು ಮಣಿಜ ರೂಪರು ನನ್ನ ಕಣ್ಣುಗಳು ಬಂದು ಏನು ಹೊಳಪ ಏನು ರೂಪ, ಹೊಟ್ಟೆ ಕುರುಡಿ ನನಗೆ ಒಮ್ಮೆಲೆ ಕಣ್ಣು ಬಂದು ಏನು ಜಗತ್ತ ಎಲ್ಲ ರೂಪ ಲಾವಣ್ಯಗಳೆಲ್ಲ ಒಡವೆ ಕಾಣಿದ್ದು ಧನ್ಯಳು ಮಗಳೇ, ನಾನೇ ಧನ್ಯಳು.
ಅಮ್ಮ, ಇಂಥ ಮಹಾಮಹಿಮೆಗಳು ಮಹಾಮಹಿಮರಿಂದ ಆಗಬೇಕೇ ಹೊರತು ಮನುಜ ಮಾತ್ರರವರಿಂದ ಆಗುವುದು ಯಾವ ಕಾಲಕ್ಕೂ ಸಾಧ್ಯವಿಲ್ಲವಮ್ಮ.
ಹೌದು. ಇಲ್ಲ.
ನಿನ್ನ ತಲೆಗೆ ಅವನ ಹಸ್ತಗಳು ತಗುಲಿದ ಕೂಡಲೇ ನಿನಗೆ ಕಣ್ಣುಗಳು ಬರಬೇಕೆಂದರೆ, ನಿಜವಾಗಿಯೂ ಹೇಳಬೇಕೆಂದರೆ ಆತ ಮಹಾಮಹಿಮನೇ ಇರಬೇಕೇ ಹೊರತು ಮಾನವನು ಸಹಜವಾದ ಮಾನವನು ಮಾತ್ರ ಅಲ್ಲ ಅವನು.
ಹಾ ಹೌದು, ಹ್ಮ್ ಅಲ್ಲ ಅಲ್ಲ
ಅಮ್ಮ, ಈ ರೀತಿ ಮನುಷ್ಯ ಜಗತ್ತಿನಲ್ಲಿ ಹುಟ್ಟಿದ ನಂತರ ತಾನು ಮಾಡುವ ಕೆಲಸಗಳಿಂದಲೇ ಜಗತ್ತಿನ ಉಪಕಾರವನ್ನು ತೀರಿಸುವನು.
ಮಗಳೇ. ಹಾ ಹೌದು ಹಾ ಹೌದು ಮಗಳೇ.
ಅಗಸನಾದವನು ಬಟ್ಟೆಯನ್ನು ಒಗೆದುಕೊಟ್ಟು, ನೇಕಾರನಾದವನು ಬಟ್ಟೆಯನ್ನು ನೇಯ್ದುಕೊಟ್ಟು, ಚಪ್ಪಲಿ ಹೊಲಿಯುವವನು ಚಪ್ಪಲಿಯನ್ನು ಹೊಲೆದುಕೊಟ್ಟು ಈ ಜಗತ್ತಿನ ಋಣವನ್ನು ತೀರಿಸುವಂತೆ ನಾನು ಕೂಡ ಈತನ ಋಣವನ್ನು ತೀರಿಸುತ್ತೇನೆ ತಾಯಿ.
ಹೌದಲ್ಲ, ಒಟ್ಟು ಹೌದು ಮಗಳೇ. ಹ್ಮ್ ಹಾಗೆ ತೀರಿಸಬೇಕು.
ಅದ್.
ಆ ಅನಂತ ಕರುಣಾ ಉಳ್ಳಂತ ನರಣ, ಅನಂತ ಕರುಣಾ ಉಳ್ಳಂತ ಶರಣ, ನಿನ್ನಯ ಚರಣಕ್ಕೆ ಯಾರಾಗೋ. ಕರುಣಾ ಶರಣ ಅನಂತ ಕರುಣ ಉಳ್ಳಂತ ಶರಣ ನಿಮ್ಮಯ ಚರಣ ಕೆಳಗೋಣ. ದೈವ ಪ್ರಭಾವ ಉಳ್ಳಂತ ನೀದೇವ ನಿನ್ನಿಂದ ಮಾಡಿಸಿಕೊಂಡ.